ರೈತರು ಸಂಪಾದಿಸಿದ ಹಣವನ್ನು ಮಕ್ಕಳ ಉತ್ತಮ ವಿದ್ಯಾಭ್ಯಾಸಕ್ಕೆ ಬಳಸಿ, ಯಾವುದೇ ದುಶ್ಚಟಗಳಿಗೆ ಬಲಿಯಾಗಬೇಡಿ ಎಂದು ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ನಿರ್ಮಲಾನಂದನಾಥ ಸ್ವಾಮೀಜಿ ಕಿವಿಮಾತು ಹೇಳಿದರು. Gubbi ತಾಲೂಕಿನ ಕೆಜಿ ಟೆಂಪಲ್ನಲ್ಲಿ ಕಾಳಿಕಂಠೇಶ್ವರಿ ಪತ್ತಿನ ಸಹಕಾರ ಸಂಘದ ಉದ್ಘಾಟನಾ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಅಮೆರಿಕದಂತಹ ದೇಶಗಳು ನಮ್ಮ ದೇಶದ ಮೇಲೆ ಸವಾರಿ ಮಾಡಲು ಕಾರಣವೇ ಆರ್ಥಿಕ ಹಿನ್ನಡೆ ಕಾರಣವಾಗಿತ್ತು. ಆದರೆ ಈಗ ಅಭಿವೃದ್ಧಿ ಪಥದಲ್ಲಿ ಭಾರತ ದಾಪುಗಾಲು ಹಾಕಿದೆ. ದೇಶದ ಆರ್ಥಿಕ ಅಭಿವೃದ್ಧಿಗೆ ಸಹಕಾರ ಕ್ಷೇತ್ರ ಸಹ ಉತ್ತಮ ಮಾರ್ಗವಾಗಿದೆ. ನಮ್ಮ ದೇಶದಲ್ಲಿ ಶೇಕಡ ಐವತ್ತರಷ್ಟು ರೈತರು ದುಡಿಮೆ ಮಾಡುತ್ತಿದ್ದರೂ ಅವರ ಆರ್ಥಿಕತೆಯ ಪ್ರಮಾಣ ಮಾತ್ರ ಶೇಕಡ ಹದಿನೆಂಟರಷ್ಟು ಮಾತ್ರ ಇದೆ. ಈ ನಿಟ್ಟಿನಲ್ಲಿ ಸಹಕಾರ ಸಂಘ ರೈತರ ಅಭಿವೃದ್ಧಿಗೆ ಸಹಕಾರವಾಗಲಿ ಎಂದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಆದಿಚುಂಚನಗಿರಿ ಶಾಖಾಮಠ ತುಮಕೂರು ಮತ್ತು ಚಿಕ್ಕಬಳ್ಳಾಪುರ ಭಾಗದ ಕಾರ್ಯದರ್ಶಿ ಮಂಗಳಾನಂದನಾಥ ಸ್ವಾಮೀಜಿ, ಶ್ರೀ ಆರ್ಯಶಂಕರ ಮಠದ ಪೀಠಾಧ್ಯಕ್ಷ ಸಿದ್ದರಾಮ ಚೈತನ್ಯ ಸ್ವಾಮೀಜಿ, ಶಾಸಕ ಎಸ್ಆರ್ ಶ್ರೀನಿವಾಸ್, ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರಪ್ಪ, ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಎ ಗೋವಿಂದರಾಜು, ತಾಲೂಕು ಅಧ್ಯಕ್ಷ ಕೆಎನ್ ವೆಂಕಟೇಗೌಡ, ಚಾಲುಕ್ಯ ಆಸ್ಪತ್ರೆ ಸಿಇಒ ಡಾಕ್ಟರ್ ನಾಗಭೂಷಣ್, ಕಳ್ಳಿಪಾಳ್ಯ ಲೋಕೇಶ್ ಹಾಗೂ ಇತರರು ಹಾಜರಿದ್ದರು.
ಎಲ್ಲ ಗಣ್ಯರು
ಸ್ಥಿರೈರಂಗೈಸ್ತುಷ್ಟುವಾಗಂ ಸಸ್ತನೋಭಿಃ ವ್ಯಸೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ, ಸ್ವಸ್ತಿ ನಃ ಪೂಷ. ಓಂ ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಪರಾಯಣಂ ದೀಪೇನ ಹರಿಯತೆ ಪಾಪಂ ಪ್ರಾತಃ ದೀಪಂ ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ.
ಕುರ್ನಾಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಕುರ್ನಾಲ.
ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಅಗಜಾ.
ಬಿಲ್ಡಿಂಗ್ ಏನೆಲ್ಲ ಮಾಡಿದ್ದಾರೆ ಅಂತ ನೋಡಿದರೆ ತುಂಬ ಆಶ್ಚರ್ಯ ಆಗ್ತಾ ಇದೆ. ಅದಕ್ಕಾಗಿ ಇಷ್ಟೆಲ್ಲವನ್ನು ಕೂಡ ಆಯೋಜಿಸಿರ್ತಕ್ಕಂಥ ಅವರಿಗೆ ನೀವೆಲ್ಲರೂ ಕೂಡ ಸೇರಿ ಒಂದು ಚಪ್ಪಾಳೆ ಹೊಡೆದು ಧನ್ಯವಾದಗಳನ್ನ ಹೇಳಿ. ನಾಗೇಂದ್ರ ಹೇಳಿದ್ರೆ ಒಂದು ಕಾಲದಲ್ಲಿ ಬಹಳ ಬೆಲೆ ಇತ್ತು ರೈತನಿಗೆ, ಒಂದು ಕಾಲದಲ್ಲಿ ಬಹಳ ಮರ್ಯಾದೆ ಇತ್ತು. ಈಗೇನು ಮರ್ಯಾದೆಯನ್ನು ಹೋಗಿಲ್ಲ. ಆದರೆ ಹದಿನೇಳು ಹದಿನೆಂಟನೇ ಶತಮಾನದವರೆಗೂ ನಮ್ಮ ದೇಶದ ಇಕಾನಮಿ ಜಿ ಡಿ ಪಿ ಎಷ್ಟಿತ್ತು ಅಂದರೆ ಜಗತ್ತಿನ ನಂಬರ್ ಒನ್ ಇತ್ತು. ಗೊತ್ತಾ ನಿಮಗೆ?
ಇವತ್ತು ಮನೆ ಮನೆಯವ್ರಿಗೆ ಎಲ್ಲೆಲ್ಲೋ ಇದ್ವಿ, ಈಗ ಸ್ವಲ್ಪ ಕಣ್ಣಿಗೆ ಕಾಣೋ ಜಾಗಕ್ಕೆ ಬಂದು ಕೂತಿದ್ದೇವೆ. ಇರೋದೊಂದು ಇನ್ನೂರು ದೇಶಗಳು, ನೂರ ತೊಂಬತ್ತು ಪ್ಲಸ್ ಸಮಥಿಂಗ್, ಒಂದು ಇನ್ನೂರು ದೇಶ ಇದ್ದಾವೆ. ಆ ಇನ್ನೂರು ದೇಶಗಳಲ್ಲಿ ನಮ್ಮ ದೇಶ ಹುಡುಕ್ಬೇಕಾಗಿತ್ತು. ಈಗ ಹುಡುಕೋ ಅವಶ್ಯಕತೆ ಇಲ್ಲ, ಕಣ್ಬಿಟ್ರೆ ಕಾಣುತ್ತೆ. ಎಲ್ಲಿದೆ? ನಾಲ್ಕನೇ ಪ್ಲೇಸಲ್ಲಿ ಬಂದು ಕೊಡ್ತಿದ್ದೇವೆ, ಹೌದು. ಆದರೆ ಹದಿನೇಳು ಹದಿನೆಂಟನೇ ಶತಮಾನದಲ್ಲಿ ಎಲ್ಲಿವರೆಗೂ ಕೂಡ ನಮ್ಮ ದೇಶದಲ್ಲಿ ವ್ಯವಸಾಯ ಪ್ರಧಾನ ದೇಶ ಅಂತ ಗುರುತಿಸ್ಕೊಂಡಿತ್ತು. ವ್ಯವಸಾಯಕ್ಕೇ ಹೆಚ್ಚಿನ ಪ್ರಾಮುಖ್ಯತೆ ಇರ್ತಿತ್ತು. ಎಲ್ಲಿ ನಮ್ಮ ದೇಶದ ರೈತರುಗಳಿಗೆ ಅನ್ನ ಕೊಡುವ ದಾತನಿಗೆ ಮನ್ನಣೆ ಇತ್ತು, ಅಲ್ಲಿವರೆಗೂ ಕೂಡ ಜಗತ್ತಿನ ನಂಬರ್ ಒನ್ ಎಕನಾಮಿಕ್ ಕಂಟ್ರಿ ಆಗಿತ್ತು. ಗೊತ್ತಾ ನಿಮಗೆ? ಅವತ್ತಿನ ಜಿ ಡಿ ಪಿ ಇವತ್ತಿಗೆ ನಾವೇನೋ ರಿಲೇಟ್ ಮಾಡ್ಕೊಂಡದ್ದೇ ಆದರೆ ಇಪ್ಪತ್ತೈದು ಪರ್ಸೆಂಟ್ ಮೇಲಿತ್ತು. Got it? ಇಂತಹದೊಂದು ದೇಶ ಕಾಲ ಕಳೆದಾಗೆ ಕಳೆದಾಗೆ ಕಳೆದ ಹಾಗೆ ನಮ್ಮ ಬ್ರಿಟಿಷ್ನವ್ರು ಬಂದು ಬಿಟ್ಟೋಗೋದ್ರೊಳಗಡೆ ತುಂಬ ಕೆಳಸ್ಥಿತಿ ಬಂದ್ಬಿಟ್ಟಿದೆ. ಸಂದರ್ಭದಲ್ಲೂ ಕೂಡ ನಮ್ಮ ದೇಶದ ಒಟ್ಟು ಆರ್ಥಿಕತೆಗೆ, ನಮ್ಮ ದೇಶದ ಒಟ್ಟು ಆರ್ಥಿಕತೆಗೆ ಸ್ವಾತಂತ್ರ್ಯ ಬಂದಾಗಲೂ ಕೂಡ the total contribution from the agriculture sector was about fifty percent. ಅರ್ಥ ಆಗುತ್ತೆ? ಒಟ್ಟು ದೇಶದ ಈಗ ಮನೆಗೆ ಬರ್ತಕ್ಕಂಥ ಒಟ್ಟು ಆದಾಯದಲ್ಲಿ, ದೇಶಕ್ಕೆ ಬರ್ತಕ್ಕಂಥ ಒಟ್ಟು ಆದಾಯದಲ್ಲಿ ಐವತ್ತು ಪರ್ಸೆಂಟ್ ಎಲ್ಲಿಂದ ಬರ್ತಿತ್ತು? ನಮ್ಮ ವ್ಯವಸಾಯದಿಂದ ಬರ್ತಿತ್ತು, ಹೌದಾ? ಈಗ ಈಗ ಅವತ್ತಿಗೊಂದು ಎಪ್ಪತ್ತೈದು ಎಂಬತ್ತು ಪರ್ಸೆಂಟು ಜನ ಏನು ಮಾಡ್ತಿದ್ರು? ಹಳ್ಳಿಲಿದ್ರು, ವ್ಯವಸಾಯ ಮಾಡ್ತಾಯಿದ್ರು. ಈಗ ಸಾಕಷ್ಟು ಬದಲಾವಣೆ ಆಗಿದೆ, ನಾವು ಹಾಗೆ ಇರ್ಲಿಕ್ಕೆ ಆಗೋದಿಲ್ಲ. ಎಲ್ ಪಿ ಜಿ ಅಂತ ಅಸ್ತಿತ್ವಕ್ಕೆ ಬಂತು. ಎಲ್ ಪಿ ಜಿ ಅಂದರೆ ಗ್ಯಾಸ್ ಅಲ್ಲ, ಓಕೆ? ಏನದು ಎಲ್ ಪಿ ಜಿ ಅಂದರೆ? ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್. ಎಲ್ಲ ಉದಾರ ನೀತಿಗಳು ಅನಿವಾರ್ಯವಾಗಿ ಜಗತ್ತನ್ನು ನಾವೆಲ್ಲ ಒಂದು ಅಂತ ಒಪ್ಪಿಕೊಂಡ ಮೇಲೆ ಅದೇನು ಹೊಸ ಕಾನ್ಸೆಪ್ಟ್ ಏನಲ್ಲ. ಉದಾರ ಚರಿತಾನಾಂತು ವಸುದೇವ ಕುಟುಂಬಕಂ ಅಂತ ಸೆಂಚುರೀಸ್ ಎಗೋ ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡದ್ದು. ಅದು ಇತ್ತೀಚೆಗೆ ಬಂದ ಮೇಲೆ ಕೊಡೋದು ತಗೊಳೋದು ಕೊಡೋದು ತಗೊಳೋದು, ಅದಕ್ಕೆ ನಿಮ್ಮದೇ ಆಗಿರ್ತಕ್ಕಂಥ ಕೆಲವೊಂದು ಗಲಾಟೆಗಳು ಉಂಟು. ಕೊಡೋದು ತಗೊಳೋದ್ರಲ್ಲಿ ನಮ್ಮ ರೈತರ ಹಿತಗಳನ್ನು ರಕ್ಷಿಸುವ ನಿಟ್ಟಿನಲ್ಲಿ ನಮ್ಮ ತಗೊಳ್ಬೇಕಲ್ವಾ, ಇಂಥದ್ರಲ್ಲಿ ಒಂದಿಷ್ಟು ಕಾಂಪ್ರಮೈಸ್ ಆಗಿ ಹೇಗೇಗೋ ನಡೀತಾ ಇದೆ. ಇಂತಹ ಹೊತ್ತಿನಲ್ಲೂ ಕೂಡ ಟೋಟಲ್ ವರ್ಕ್ ಫೋರ್ಸ್ ಅಂತ ಹೇಳ್ತೀವಲ್ಲ, ಟೋಟಲ್ ವರ್ಕ್ ಫೋರ್ಸ್ ಅಂದರೆ ಕೆಲಸ ಮಾಡಲಿಕ್ಕೆ ಶಕ್ತಿ, ಯೋಗ್ಯತೆ, ವಯಸ್ಸು ಎಲ್ಲ ಇರ್ತಕ್ಕಂಥ ಒಟ್ಟು ಮಂದಿಯಲ್ಲಿ ನಮ್ಮ ದೇಶದಲ್ಲಿ ಇವತ್ತಿಗೂ ಐವತ್ತು ಪರ್ಸೆಂಟ್ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಗೊತ್ತಾ? ವ್ಯವಸಾಯದಲ್ಲೇ ಇದ್ದಾರೆ.
Total fifty percent of the work force still is there in agriculture sector. ಇಷ್ಟು ಇದ್ದೂ ಕೂಡ ನಮ್ಮ ದೇಶದ ಒಟ್ಟು ಆರ್ಥಿಕತೆಯ ಪಾಲುಗಾರಿಕೆಯಲ್ಲಿ ವ್ಯವಸಾಯದ ಪಾಲುಗಾರಿಕೆಯ ಪರ್ಸೆಂಟೇಜ್ ಎಷ್ಟು ಗೊತ್ತಾ? ಹದಿನೆಂಟು ಪರ್ಸೆಂಟ್. ಎಷ್ಟು ಇರೋರು ಐವತ್ತು percent. Economy of our country is only eighteen percent. Nagendra ಅವ್ರು ಹೇಳಿದಾಗೆ ನಮ್ಮ ದೇಶದಲ್ಲಿ ರೈತರಿಗೆ, ರೈತ ಕಸುಬಿಗೆ, ಹಳ್ಳಿಲಿರ್ತಕ್ಕಂಥ ನಮ್ಗಳಿಗೆ ಬೆಲೆ ಬರಬೇಕು ಅಂದರೆ ನಾವು ದುಡಿತಾ ಇರ್ತಕ್ಕಂಥ ಬೆಳೆಗಳಿಗೆ ಒಳ್ಳೆ ಬೆಲೆ ಬರಬೇಕು. ಒಳ್ಳೆ ಬೆಲೆ ಯಾವಾಗ ಬರ್ತದೋ, ಯಾವಾಗ ಮಳೆ ಬರುತ್ತೋ, ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ಬಾಬಾ ಮಳೆರಾಯ ಅಂತ ಕರಿತೀವಿ, ಬರೋದಿಲ್ಲ. ಹೋಗೋ ಮಳೆರಾಯ ಅಂದರೆ ಬೇ ನಾವೆಲ್ಲ ಏನು ಮಾಡಿ ಹಾರ್ವೆಸ್ಟ್ ಮಾಡಿ ಕೊಯ್ಲು ಮಾಡಿ ಹೊಲದಲ್ಲಿ ಗುಡ್ಡ ಹಾಕಿದಾಗ ಅಥವಾ ತೆನೆಯೆಲ್ಲ ಹಣ್ಣಾದಾಗ, ದ್ರಾಕ್ಷಿ ಬಿಟ್ಟಾಗ, ಮಾವನ್ನ ಹಣ್ಣಾದಾಗ ಎಲ್ಲ ಬಂದು ಹಾಲಿಕಲ್ಲಲ್ಲಿ ಬಿದ್ದು ಹೊತ್ತೋಗ್ತದೆ. ಇಂಥ ಅನಿಶ್ಚಿತವಾಗಿರ್ತಕ್ಕಂಥ ಅನ್ಸರ್ಟನ್ ಬದುಕಿನಲ್ಲಿ, ಕಷ್ಟಾದ ಗಳಿಗೆನಲ್ಲಿ ಎಂದು ನಮ್ಮ ದೇಶದ ರೈತರ ಬದುಕು ಹಸನಾಗುತ್ತೋ, ನಮ್ಮ ದೇಶದ ಆರ್ಥಿಕತೆಗೆ ನಮ್ಮ ಹಳ್ಳಿಗಳಿಂದ.